Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು YouTube ಸ್ಟಾರ್ಟ್ ಮಾಡೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ತುಂಬ ಜನ ನನಗೆ ತುಂಬ ದಿನದಿಂದ ಕೇಳ್ತಾಯಿದ್ರಿ, ನಾನು ಲೈವ್ ಆವಾಗೆಲ್ಲ ಲೈವ್ ಮಾಡಿದಾಗೆಲ್ಲ ಮತ್ತು ನಮ್ಮನೆ ವಿಡಿಯೋಸ್ನ ಹಾಕ್ತಾ ಇರ್ತಿದ್ನಲ್ಲ ಜಾಸ್ತಿ, ಆವಾಗೆಲ್ಲ ಕೇಳ್ತಾಯಿದ್ರಿ ವಿಡಿಯೋ ಹೇಗೆ ಮಾಡೋದು ಏನು ಅಂತ. ವಿಡಿಯೋ ಹೇಗೆ ಮಾಡೋದು ಅಂತ ನಾವಿಲ್ಲಿ ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ. ಯಾಕಂತಂದರೆ ನಾವು YouTube ವಿಡಿಯೋನ ಮಾಡೋದು ಹೇಗೆ ಅಂತ ಯೂಟ್ಯೂಬಲ್ಲೇ ನೋಡ್ಕೊಬೋದು. ಪ್ರತಿಯೊಬ್ಬರು ಕೂಡ ಅದ್ರ ಬಗ್ಗೆನ ವಿಡಿಯೋ ಮಾಡಿರ್ತಾರೆ. ಟೆಕ್ ಚಾನಲ್ಗಳನ್ನ ಚೆಕ್ ಮಾಡಿ ನೀವು. ತುಂಬ ಜನ ವಿಡಿಯೋ ಹೇಗೆ ಮಾಡೋದು, ಹೇಗೆ ಕ್ರಿಯೇಟ್ ಮಾಡೋದು, ಯೂಟ್ಯೂಬಲ್ಲಿ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನು ಹಾಕಿರ್ತಾರೆ. ಆಮೇಲೆ YouTube ಕ್ರಿಯೇಟ್ ಮಾಡಿದ ಮೇಲೆ ಹೇಗೆ ವಿಡಿಯೋಸ್ನ ಮಾಡಬೇಕು, ಹೇಗೆ ಎಡಿಟ್ನ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಯೂಟ್ಯೂಬಲ್ಲೇ ಹೇಳಿರ್ತಾರೆ. ನಾವಿಲ್ಲಿ ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ, ಎಲ್ಲ ಯೂಟ್ಯೂಬಲ್ಲೇ ಬರುತ್ತೆ. ಮತ್ತು ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ನೀವು ಹೇಗೆ ಸ್ಟಾರ್ಟ್ ಮಾಡಿದ್ರಿ, ಮತ್ತು ನಿಮ್ಗೆ ಯಾರು ಹೇಳ್ಕೊಟ್ರು, ಇದೆಲ್ಲ ಹೇಗೆ ಮಾಡಬೇಕಂತ ನಿಮಗೆ ಯಾರು ಹೇಳ್ಕೊಟ್ರು ಏನು ಅಂತ ಎಲ್ಲ ಕೇಳಿದ್ರಿ. ನನಗೆ ಬಂದು ಇಲ್ಲಿ ಯಾರೂ ಹೇಳ್ಕೊಟ್ಟಿಲ್ಲ. ಹೇಗೆ YouTube ನಾನೇನು ಸ್ಟಾರ್ಟ್ ಮಾಡಬೇಕು, ಹೇಗೆ ಅಪ್ಲೋಡ್ ಮಾಡಬೇಕು, ಏನು ಮಾಡಬೇಕು, ಏನು ಎತ್ತ ಯಾರೂ ನನಗೆ ಹೇಳ್ಕೊಟ್ಟಿದ್ದಲ್ಲ. ನಾನು ಹೀಗೆ ಏನು ಮಾಡ್ತಿದ್ದೆ ಅಂತಂದರೆ, ಮದುವೆ ಆದಾಗ ಒಂದು ಸ್ವಲ್ಪ ದಿನ ನನಗೆ ಎಲ್ಲೂ ಕೆಲಸಕ್ಕೆ ಹೋಗಲಿಲ್ಲ ನಾನು. ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಒಂದು ಫೋಟೋ ಸ್ಟುಡಿಯೋಗೆ ಹೋದೆ ಕೆಲಸಕ್ಕೆ ಅಂತ. ಅಲ್ಲಿ ಸರಿಯಾಗಲಿಲ್ಲ ನನಗೆ, ಒಂಥರ ಅನಿಸ್ತಿತ್ತು ನನಗೆ. ಯಾಕಂದರೆ ಯಾವಾಗಲೂ ಯಾರ ಹತ್ರನೂ ಜಾಸ್ತಿ ಮಾತಾಡ್ತಿರಲಿಲ್ಲ. ಹಾಗಾಗಿ ನನಗೆ ಎಲ್ಲೋದ್ರೂ ಒಂಥರ ಕೆಲಸ ಮಾಡೋಕ್ಕೆ ಇಷ್ಟ ಆಗ್ತಿರಲಿಲ್ಲ. ಅವರು ಏನಾದರೂ ತಿಳ್ಕೊಂಬಿಡ್ತಾರೆ, ಏನಾದರೂ ಅಂದ್ಕೊಂಬಿಡ್ತಾರೆ, ನಾನು ಎಲ್ಲಾದರೂ ಏನಾದರೂ ತಪ್ಪು ಮಾಡಿಬಿಡ್ತೀನಿ ಅನ್ನೋ ಗಿಲ್ಟ್ ಫೀಲ್ ಭಾಳ ಆಗ್ತಿತ್ತು ನನಗೆ. ಹಾಗಾಗಿ ನಾನು ಅಲ್ಲಿ ಫೋಟೋ ಸ್ಟುಡಿಯೋದು ಕೆಲಸ ಬಿಟ್ಟೆ. ಅದು ಬಿಟ್ಟಾದಮೇಲೆ ಮತ್ತು ಒಂದು ಕಂಪ್ಯೂಟ್ರ್ ಸೆಂಟ್ರಲ್ಲಿ ಹೋದೆ. ಅಲ್ಲೂ ಕೂಡ ಕೆಲಸ ಬಿಟ್ಟೆ ನಾನು, ಹೋಗಲಿಲ್ಲ. ಮತ್ತೇನು ಮಾಡಿದೆ, ಸ್ಕೂಲ್ಗೆ ಹೋದೆ. ಇಲ್ಲೇ ನಮ್ಮ ಮನೆ ಹತ್ರನೇ ಇವಾಗಿದೆಯಲ್ಲ ಸ್ಕೂಲು, ತೋರಿಸ್ತಾ ಇರ್ತೀನಿ, ಆ ಸ್ಕೂಲಿಗೇ ಹೋಗಿದ್ದೆ. ಅಲ್ಲಿ ಒಂದು ವಾರ ಹೋದೆ ಅಂತ ಅನಿಸತ್ತೆ. ಅಲ್ಲೂ ನನಗೆ ಸೆಟ್ ಆಗಲಿಲ್ಲ, ಅಲ್ಲೂ ಬಿಟ್ಟೆ. ಆಮೇಲೆ ಈ ಧರ್ಮಸ್ಥಳ ಸಂಘ ಬರುತ್ತಲ್ಲ, ಅಲ್ಲಿ ಕೆಲ್ಸಕ್ಕೆ ಸೇರಿಕೊಂಡೆ, ಅದನ್ನು ಕೂಡ ಬಿಟ್ಟೆ. ಇದನ್ನು ತುಂಬ ಸಲ ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು. ಅದೆಲ್ಲ ಬಿಟ್ಟೆ. ಆವಾಗ ಎಲ್ಲೋದ್ರೂ ಹೀಗೆ ಆಗುತ್ತೆ, ಎಲ್ಲೋದ್ರೂ ನಂಗೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ನನಗೆ ಏನಾದರೂ ಸ್ವಂತವಾಗಿ ನಾನೇ ಮಾಡಬೇಕು, ಯಾರೂ ಇರಬಾರ್ದಲ್ಲಿ, ನಾನು ಕೆಲಸ ಮಾಡೋ ಜಾಗದಲ್ಲಿ ಯಾರೂ ಇರಬಾರ್ದು, ನನಗೆ ಯಾರೂ ಏನೂ ಅನ್ನಬಾರ್ದು ಅನ್ನೋದು ನನಗೆ ತುಂಬ ಇತ್ತು. ಅದನ್ನು ನಮ್ಮ ಮನೆಯವ್ರಿಗೆ ತುಂಬ ಸಲ ಹೇಳ್ತಿದ್ದೆ, ನನಗೆಲ್ಲಾದರೂ ಒಂದು ಅಂಗಡಿ ಆ ಥರದ್ದೇನಾದರೂ ಮಾಡಿಕೊಡು, ನಾನು ಅದನ್ನೇ ಮಾಡ್ತೀನಿ, ನನಗೆ ಸ್ವಂತವಾಗಿ ಮಾಡೋದಕ್ಕಿಷ್ಟ ಅಂತ ಹೇಳ್ತಿದ್ದೆ. ಆವಾಗ ಅವರು ಇಲ್ಲ, ಆ ಥರ ಎಲ್ಲ ಮಾಡಬೇಕಂದ್ರೆ ಸ್ವಲ್ಪ ಬಂಡವಾಳಗಳು ಜಾಸ್ತಿ ಬೇಕಾಗುತ್ತೆ, ಮತ್ತು ಲಾಭ ಆದರೂ ನಷ್ಟ ಆದ್ರೂ ಅದನ್ನು ತಡ್ಕೊಳ್ಳೋ ಕೆಪಾಸಿಟಿ ಬೇಕಾಗುತ್ತೆ. ಮತ್ತು ಏನು ಮಾಡೋದು, ನಾವಿಬ್ಬರೇ ಇವಾಗ ಏನೂ ಮಾಡೋಕ್ಕಾಗಲ್ಲ ಅಲ್ಲಿ, ಮತ್ತು ಏನಾದರೂ ಲಾಸ್ ಆಗಿಬಿಟ್ರೆ ನಮಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇಲ್ಲ, ಮತ್ತು ಬೇರೆ ಕಡೆ ಸಾಲ ಮಾಡಿ ತೊಗೊಂಬಂದು ಅಲ್ಲೇನಾದರೂ ಲಾಸ್ ಆದರೆ ಮತ್ತು ಅಲ್ಲಿಗೆ ಹೇಗೆ ಕಟ್ಟೋದು, ಹಾಗಾಗಿ ಬೇಡ ಅಂತ ನಮ್ಮ ಮನೆಯವ್ರಿಗೆ ಇಷ್ಟ ಆಗಿಲ್ಲ ಬಿಸ್ನೆಸ್ ಮಾಡೋದು. ಇವಾಗ ನನಗೆ ಬಿಸ್ನೆಸ್ ಮಾಡಬೇಕನ್ನೋದು ತುಂಬ ತಲೆಯಲ್ಲಿ ಇದೆ. ಒಂದು ಏನೋ ಒಂದು ಐಡಿಯಾ ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು ಆದಷ್ಟು ಬೇಗ. ಅದನ್ನು ಮಾಡಬೇಕಂತ. ಆದರೆ ಅದನ್ನು ಸ್ವಲ್ಪ ಮಾಡೋದಕ್ಕೆ ಅಮೌಂಟೆಲ್ಲ ಬೇಕಾಗತ್ತೆ, ಮತ್ತು ಅದ್ರ ಬಗ್ಗೆ ಸ್ವಲ್ಪ ಮಾರ್ಕೆಟಿಂಗ್ ಮಾಡೋದೆಲ್ಲ ತಿಳ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾನು ಹಿಂದೆ ಹೋಗ್ತಾಯಿದ್ದೀನಿ ಅಷ್ಟೇ. ಆದಷ್ಟು ಬೇಗ ಅದನ್ನು ಮಾಡ್ತೀನಿ. ನನಗದೇ ಇಷ್ಟ, ನಾನೊಬ್ಬಳೇ ಇರಬೇಕು ಅಲ್ಲಿ, ನಾನು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡಬಾರ್ದು ಅನ್ನೋದಷ್ಟೇ ನನಗೆ. ಮತ್ತು ಯಾರೂ ಏನೂ ಅನ್ನಬಾರ್ದು. ಈಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರ್ತೀವಿ ನಾವು, ಹೇಳಿದ ಟೈಮಿಗೆ ಅವರು ರಜೆ ಕೊಡಲ್ಲ, ಮತ್ತು ಏನಾದರೂ ತಪ್ಪಾಗಿದ್ದರೆ ಬೈತಾರೆ, ಏನಾದರೂ ಆದರೆ ಬೈತಾರೆ, ಈ ಟೈಮಿಗೆ ಇದನ್ನೇ ಮಾಡಬೇಕಂತ ಹೇಳ್ತಾರೆ, ಮತ್ತು ಆ ಟೈಮಿಗೆ ನಾವು ಕೆಲಸ ಮಾಡಿಲ್ಲ ಅಂತಂದರೆ ಅದು ನಡೆಯಲ್ಲ. ಹಾಗಾಗಿ ಈ ಥರ ಯೋಚನೆ ಮಾಡಿ ನಾನೇನು ಮಾಡಿದೆ, ಏನಾದರೂ ಮಾಡಿ ನನಗೆಲ್ಲರೂ ಹಿಂಗೆ ಅಂತಾರಲ್ಲ, ನೀನು ಎಲ್ಲೋದರೂ ನೀನು ಈ ಕೆಲಸ ಮಾಡೋಕ್ಕಾಗಲ್ಲ, ನೀನು ಹಾಗೆ ನೀನು ಹೀಗೆ ಅಂತ ಹೇಳ್ತಾರಲ್ಲ, ನಾನು ಏನಾದರೂ ಮಾಡಿ ಮನೆಯಲ್ಲೇ ಇದ್ದು ಏನಾದರೂ ಒಂದು ಮಾಡಬೇಕು ಅನ್ನೋದು ನನಗೆ ತುಂಬ ಮನಸ್ಸಿಗೆ ಬಂತು. ಆವಾಗ ನಾನು ಹೀಗೆ ಮೊಬೈಲ್ ನೋಡ್ತಾ ಇರಬೇಕಾದ್ರೆ youtube start ಮಾಡೋದು, youtube Ashwini ಅನ್ನೋರು, ಬೆಣ್ಣೆನಗರಿ ಅಶ್ವಿನಿ ಅಂತ youtube channel ಅವ್ರದ್ದು, ಮತ್ತು ಸ್ಫೂರ್ತಿ ವ್ಲಾಗ್ಸ್ ಅಂತ ಅವ್ರದ್ದೆಲ್ಲ ವ್ಲಾಗ್ನ ನಾನು ಅವಾಗ ನೋಡ್ತಾ ಇರ್ತಿದ್ದೆ. ಇವರೆಲ್ಲ ಈ ಥರ ವೀಡಿಯೋ ಮಾಡ್ತಾರೆ. ಆಮೇಲೆ ಅಶ್ವಿನಿ ಬೆಣ್ಣೆನಗರಿ ಅಂತ ಇದೆಯಲ್ಲ youtube channel, ಅದು ನನ್ನ ಜೀವನಕ್ಕೆ ಸರಿಯಾಗಿ ಹೊಂದ್ಕೊಳ್ತಾ ಇತ್ತು ಅವ್ರು ಮಾಡೋ ವೀಡಿಯೋ. ಇವ್ರು ಮಾಡ್ತಿದ್ದಾರಲ್ಲ ಈ ಥರ ನಾನು ಮಾಡ್ಬೋದಲ್ಲ ಅಂತ ಅಂದ್ಕೊಂಡೆ. ಆವಾಗ ಯೋಚನೆ ಮಾಡಿ ಇದನ್ನು ಸ್ಟಾರ್ಟ್ ಮಾಡೋದು ಹೇಗೆ ಅಂತೇಳಿ ನೋಡೋಣ ಅಂತ ಯೂಟ್ಯೂಬಲ್ಲೇ ಸರ್ಚ್ ಮಾಡಿದೆ. ಆವಾಗ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಲಕ್ಕಿ ಲಿಕೇಶ್ ಯಶ್ ಅಂತ youtube channel, tech channel ಇದೆ. ಆ ಚಾನಲ್ನ ನಾನು ಆ ಚಾನಲ್ನೇ ಜಾಸ್ತಿ ನೋಡ್ತಾ ಇರ್ತಿದ್ದೆ. ಏನಾದರೂ ಡೌಟ್ಸ್ ಇದ್ದರೆ ಆ ಚಾನಲ್ನ ನೋಡ್ತಾ ಇರ್ತಿದ್ದೆ. ಆವಾಗ ಅವ್ರು ಹೇಳಿದರು ಯೂಟ್ಯೂಬ್ನ ಹೇಗೆ ಸ್ಟಾರ್ಟ್ ಮಾಡಬೇಕು ಏನು ಅಂತ. ಇದು ಸ್ಟಾರ್ಟ್ ಮಾಡೋದಕ್ಕೆ ನಾವು ಯಾವುದೇ ಬಂಡವಾಳ ಹಾಕಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಆರಾಮಾಗಿ ನಾವು ತಿಂಗಳ ಕರೆನ್ಸಿ ಅಂತೂ ಹಾಕ್ಸೇ ಹಾಕಿಸ್ತೀವಲ್ಲ, ಫೋನಲ್ಲಿ ಮಾತಾಡಬೇಕು ಅಂತನಾದರೂ ನಾವು ಕರೆನ್ಸಿ ಹಾಕ್ಸೇ ಹಾಕಿಸ್ತೀವಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ.
ಆವಾಗ ಅವರು ಒಂದು ನಮ್ಮದು ಜಿಮೇಲ್ ಐಡಿ ಇದ್ದರೆ ಸಾಕು, ನಾವು ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕಂದ್ರೆ ನಮ್ಮ ಜಿಮೇಲ್ ಐಡಿ ಇದ್ದರೆ ಸಾಕು, ಅದು ಎಲ್ಲರ ಅಕೌಂಟಲ್ಲೂ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಯೂಟ್ಯೂಬ್ನ ನಾವು ನೋಡಬೇಕು ಅಂತಂದ್ರೂ ಜಿಮೇಲ್ ಅಕೌಂಟ್ ಇರಬೇಕು, ಎಲ್ಲರದ್ದು ಇರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಒಂದು ಜಿಮೇಲ್ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿಕೊಂಡೆ. ಮಾಡಿಕೊಂಡು ಅದಾದಮೇಲೆ ವೀಡಿಯೋ ಅಪ್ಲೋಡ್ ಮಾಡಬೇಕಲ್ಲ, ಒಂದು ಸ್ವಲ್ಪ ದಿನ ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಮಾಡೋದು ಹೇಗೆ ಮಾಡೋದು ಅಂಥೇಳಿ ಮತ್ತು ಅದನ್ನು ಎಲ್ಲ ಸರ್ಚ್ ಮಾಡಿ ನೋಡಿದೆ. ಅವರು ಹೇಳ್ದಂಗೆ ಮಾಡಿದೆ. ಆವಾಗ ಒಂದೆರಡು ಶಾರ್ಟ್ಸ್ ವೀಡಿಯೋಸ್ನ ಹಾಕಿದ್ದೆ ನಾನು, ಒಂದು ಎರಡು ಈ ಥರ ಎಲ್ಲ ವಿಡಿಯೋ ಮಾಡಿ ಹಾಕಿರಲಿಲ್ಲ. ಆವಾಗ ಶಾರ್ಟ್ಸ್ ವಿಡಿಯೋ ಹಾಕಿ ಬಿಟ್ಟಿದ್ದೆ. ಅದನ್ನು ಒಂದು ಸ್ವಲ್ಪ ಜನ ನೋಡ್ತಾ ಇದ್ರೆ, ಓ ಹಾಕ್ಬೋದು, ನಾನು ಮಾಡ್ಬೋದು ಅಂತ ಅಂದ್ಕೊಂಡು ಹೀಗೆ ಡೈಲಿ ಒಂದಿಷ್ಟು ವೀಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತು ನಾನು ಒಂದಿಷ್ಟು ಜನ ನನಗೆ ಗೊತ್ತಿರೋರ ಮೊಬೈಲಲ್ಲೆಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ತಿದ್ದೆ ಈ ಚಾನಲ್ನ. ಆಮೇಲೆ ನನ್ನ ಚಾನಲ್ಲು ಒಂದು ಸಲ ಒಂದು ಮನೆದು ನನ್ನ ದಿನಚರಿದು ಮಾಡಿ ಹಾಕಿದ್ದೆ, ನಾನು ಡೈಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಏನು ಮಾಡ್ತೀನಿ ಅಂತ. ಆ ವಿಡಿಯೋ ಸ್ವಲ್ಪ ವೈರಲ್ ಆಯಿತು. ಅದು ಒಂದು 100 ಜನದ ಮೇಲೆ ನೋಡಿದ್ರು. ಅಂದರೆ ನನ್ನ ವಿಡಿಯೋ ಸ್ವಲ್ಪ ಒಂದು 20 ಜನ, 30 ಜನ, 50 ಜನ ಈ ಥರ ನೋಡ್ತಾಯಿದ್ರು. ಆವತ್ತಿನ ವಿಡಿಯೋ ಮಾತ್ರ 100 ಜನ ನೋಡಿದ್ರು. ಆವಾಗ ನಾನು ಅಂದ್ಕೊಂಡೆ, 100 ಜನ ನೋಡಿದ್ರಲ್ಲ, ಇದೇ ಥರ ವಿಡಿಯೋ ಜನಗಳಿಗೆ ಇಷ್ಟ ಆಗುತ್ತೆ, ಈ ಥರನೇ ಮಾಡೋಣ ಅಂತ ಡಿಸೈಡ್ ಮಾಡಿ ಡೈಲಿ ಅದೇ ಥರನೇ ವಿಡಿಯೋಸ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನೊಂದೇನೆಂದರೆ, ಯೂಟ್ಯೂಬಲ್ಲಿ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡಬೇಕು ಮತ್ತು ಡೈಲಿ ಆ್ಯಕ್ಟಿವ್ ಆಗಿರಬೇಕು ಯೂಟ್ಯೂಬಲ್ಲಿ. ಆವಾಗ ಮಾತ್ರ ನಾವೇನಾದರೂ ಒಂದು ಯೂಟ್ಯೂಬಲ್ಲಿ ಅಚೀವ್ಮೆಂಟ್ ಮಾಡೋಕ್ಕೆ ಸಾಧ್ಯ ಆಗೋದು, ಇಲ್ಲ ಅಂತಂದರೆ ಸಾಧ್ಯ ಆಗಲ್ಲ. ನಾನೇ ಇವಾಗ ನೋಡಿ ಸ್ವಲ್ಪ ದಿನ ವಿಡಿಯೋ ಹಾಕೋದನ್ನು ಬಿಟ್ಟಿರೋದಕ್ಕೋಸ್ಕರ ನನಗೆ ವ್ಯೂವರ್ಸು ಕಮ್ಮಿ ಆಗಿದ್ದಾರೆ. ಯಾಕಂದರೆ ಅದು ಯೂಟ್ಯೂಬ್ ಹಾಗೇ, ಸ್ವಲ್ಪ ನಾವು ಆ್ಯಕ್ಟಿವ್ ಆಗಿ ಇರಲಿಲ್ಲ ಯೂಟ್ಯೂಬಲ್ಲಿ ಅಂತಂದಾಗ ಏನು ಮಾಡತ್ತಂದರೆ, ಇವರು ಯೂಟ್ಯೂಬಲ್ಲಿ ಯಾಕೋ ಜಾಸ್ತಿ ವೀಡಿಯೋಸ್ ಹಾಕ್ತಿಲ್ಲ ಅಂತ ನಮ್ಮ ವಿಡಿಯೋನ ಜಾಸ್ತಿ ರೆಕಮೆಂಡ್ ಮಾಡಲ್ಲ ಜನಗಳಿಗೆ. ಹಾಗಾಗಿ ನಾವು ಡೈಲಿ ವಿಡಿಯೋನ ಹಾಕಬೇಕಾಗತ್ತೆ. ಇದು ಮೇನ್ ಪಾಯಿಂಟು. ವಿಡಿಯೋ ನಾವು ಯೂಟ್ಯೂಬಲ್ಲಿ ಮಾಡಬೇಕಾದ್ರೆ ತಿಳ್ಕೊಬೇಕಾಗಿರೋದು ಡೈಲಿ ವಿಡಿಯೋನ ಅಪ್ಲೋಡ್ ಮಾಡಬೇಕು ಮತ್ತು ಜನಗಳಿಗೆ ಹೇಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಅವರಿಂದನೇ ಕೇಳಿ ತಿಳ್ಕೊಬೇಕು. ಆಮೇಲೆ ಎಲ್ಲನೂ ಹೇಳ್ತಾರೆ, ಯೂಟ್ಯೂಬಲ್ಲೇ ಬರುತ್ತೆ, ನಾವು ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ. ಇದನ್ನು ಹೇಗೆ ಮಾಡಬೇಕು, ಇದನ್ನು ಹೇಗೆ ಹೇಗೆ ಮಾಡಬೇಕು, ಅದನ್ನೆಲ್ಲ ಕೇಳೋ ಅವಶ್ಯಕತೆ ಏನೂ ಇಲ್ಲ. ನಾವು ಯೂಟ್ಯೂಬಲ್ಲೇ ಎಲ್ಲನೂ ಸರ್ಚ್ ಮಾಡಿ ನಿಮ್ಗೆ ಏನು ಬೇಕೋ ಯೂಟ್ಯೂಬ್ ವಿಡಿಯೋಸ್ ಬಗ್ಗೆ, ನಿಮಗೆ ಎಡಿಟ್ ಬಗ್ಗೆ ಆಗಿರ್ಬೋದು, ಯೂಟ್ಯೂಬ್ನ ಹೇಗೆ ಅಪ್ಲೋಡ್ ಮಾಡಬೇಕು ಅನ್ನೋದು ಆಗಿರ್ಬೋದು, ಮತ್ತು ಮಾನಿಟೈಸೇಷನಿಗೆ ಏನು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದಿರ್ಬೋದು, ಪ್ರತಿಯೊಂದು ಕೂಡ ಎಲ್ಲ ಯೂಟ್ಯೂಬಲ್ಲೇ ಬರುತ್ತೆ. ನಾವು ಯೂಟ್ಯೂಬ್ ನೋಡ್ಕೊಂಡೇ ಇದು ಮಾಡ್ಕೋಬೇಕು. ಮತ್ತು ಗೂಗಲ್ ಆ್ಯಡ್ಸೆನ್ಸ್ ಅಂತ ಪಿನ್ ಬರುತ್ತೆ, ಅದನ್ನು ಅದನ್ನು ಕೂಡ ಯೂಟ್ಯೂಬಲ್ಲೇ ಬರುತ್ತೆ ಹೇಗೆ ಇದು ಮಾಡಬೇಕು ಅಂತ. ಅದನ್ನು ನೋಡಿಕೊಂಡು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ ನಮ್ಮ ಮನೆಗೆ ಕಳಿಸ್ತಾರೆ. ಸರಿಯಾಗಿ ಅಡ್ರೆಸ್ಸು, ಊರ ಅಡ್ರೆಸ್ ಎಲ್ಲ ಕಳಿಸಿದ್ರೆ ನಾವು ನಮ್ಮ ಮನೆಗೇ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕಳಿಸ್ತಾರೆ. ಆ ಪಿನ್ ಹಾಕಿದರೆ ಸಾಕು, ಅಲ್ಲಿಂದಲೇ ನಮಗೆ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇದರಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ, ಆಲ್ಮೋಸ್ಟು 1000 ಜನ ಸಬ್ಸ್ಕ್ರೈಬರ್ ಆಗಬೇಕು ಮತ್ತು 4000 ವಾಚ್ ಅವರ್ಸ್ ಆಗಬೇಕು. ಇಷ್ಟಾಯಿತು ಅಂತಂದ ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕ್ಕೆ ಕೇಳುತ್ತೆ. ಅದು ಬಿಟ್ಟರೆ ಏನಿಲ್ಲ, 1000 ಜನ ಸಬ್ಸ್ಕ್ರೈಬರು, 4000 ಜನ ವಾಚ್ ಅವರ್ಸ್ ಆದರೆ ಮಾನಿಟೈಸೇಷನಿಗೆ ಅಪ್ಲೈ ಮಾಡ್ಬೋದು. 1000 ಜನ ಸಬ್ಸ್ಕ್ರೈಬರ್ ಯಾವಾಗ ಆಗ್ತಾರೆ, ಆವಾಗಿಂದ ಈ ಯೂಟ್ಯೂಬ್ ಏನಿದೆ ಜಾಸ್ತಿ ವ್ಯೂವರ್ಸು ಮತ್ತು ಜಾಸ್ತಿ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾ ಹೋಗ್ತಾರೆ. ಅಲ್ಲಿವರೆಗೂ ಸ್ವಲ್ಪ ಕಷ್ಟ ಅನುಭವಿಸ್ಬೇಕಾಗತ್ತೆ. ನಾನು ಒಂದು 4 ವರ್ಷ ಕಷ್ಟಪಟ್ಟಿದ್ದೀನಿ ಯೂಟ್ಯೂಬಲ್ಲಿ. 4 ವರ್ಷದ ತನಕ ನನಗೆ 1000 ಜನ ಸಬ್ಸ್ಕ್ರೈಬರ್ ಆಗಿಲ್ಲ, ಮತ್ತು 4000 ಜನ ವಾಚ್ ಅವರ್ಸ್ 4000 ವಾಚ್ ಅವರ್ಸ್ ಕೂಡ ಆಗಿರಲಿಲ್ಲ. 4 ವರ್ಷ ಆದ ಮೇಲೆ ನನಗೆ 1000 ಜನ ಸಬ್ಸ್ಕ್ರೈಬರು ಮತ್ತು 4000 ವಾಚ್ ಅವರ್ಸ್ ಆಗಿದ್ದು. ಅಲ್ಲಿವರೆಗೂ ಆಗಿರಲಿಲ್ಲ. ಕಷ್ಟಪಡಬೇಕು, ಯಾವುದಕ್ಕೆ ಆಗಲಿ ಸುಲಭವಾಗಿ ಯಾವುದೂ ಸಿಗೋದಿಲ್ಲ. ನನ್ನ ಪ್ರಕಾರ ಎಲ್ಲ ಕಷ್ಟಪಟ್ರೇ ಸಿಗೋದು. ಅದಾಯಿತು ಅಂದರೆ ಜನಗಳು ತನ್ನಿಂದ ತಾನೇ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ವಿಡಿಯೋಸ್ ಚೆನ್ನಾಗಿರಬೇಕು, ಅವ್ರಿಗೆ ಇಷ್ಟ ಆಗೋ ಥರ ಇರಬೇಕು, ಹಂಗಿದ್ದಾಗ ಮಾತ್ರ ಇಷ್ಟಪಡ್ತಾರೆ. ಮತ್ತು ನನ್ನ ವಿಡಿಯೋಸ್ನ ತುಂಬ ಜನ ಲೈಕ್ ಮಾಡ್ತಾರೆ, ನೋಡ್ತಾರೆ, ಅದು ನನಗೆ ತುಂಬ ಖುಷಿಯಾಗುತ್ತೆ. ಸ್ಟಾರ್ಟಿಂಗೆಲ್ಲ ಈ ಥರ ಎಲ್ಲ ಯಾರೂ ನೋಡ್ತಿರ್ಲಿಲ್ಲಲ್ಲ, ಆವಾಗ ಸ್ವಲ್ಪ ಬೇಜಾರು ಅನಿಸ್ತಿತ್ತು. ಆವಾಗ ಬೇಜಾರಾಗತ್ತೆ ಅಂತ ಅದನ್ನು ಬಿಟ್ಟುಬಿಟ್ಟಿದ್ರೆ ಇವತ್ತು ಈ ಲೆವೆಲಿಗೆ ಬೆಳೆಯೋಕ್ಕಾಗ್ತಿರ್ಲಿಲ್ಲ. ತುಂಬ ಜನ ಗುರ್ತು ಹಿಡಿತಾರೆ, ಮಾತಾಡಿಸ್ತಾರೆ, ತುಂಬ ಖುಷಿಯಾಗುತ್ತೆ. ಮನೆಗೆಲ್ಲ ಹುಡ್ಕೊಂಬರ್ತಾರೆ, ನಮ್ಮ ಜೊತೆ ಫೋಟೋ ತಗೊಳ್ತಾರೆ, ಒಂಥರ ನನಗೆ ಸೆಲೆಬ್ರಿಟಿ ಫೀಲ್ ಥರ ಆಗುತ್ತೆ, ತುಂಬ ಖುಷಿ ಆಗುತ್ತೆ, ಚೆನ್ನಾಗಿ ಇರುತ್ತೆ. ನಾವು 4 ಜನಕ್ಕೆ ಗೊತ್ತಾಗ್ತೀವಿ, ಅದು ಮೇನ್ ಇಂಪಾರ್ಟೆಂಟು. ಇದರ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ದುಡಿತೀವಿ, ಮಾಡ್ತೀವಿ ಅನ್ನೋದಕ್ಕಿಂತ 4 ಜನದ ಪ್ರೀತಿ ಸಂಪಾದನೆ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ತುಂಬ ಖುಷಿ ಆಗುತ್ತೆ. ಜನಗಳ ಪ್ರೀತಿನ ಸಂಪಾದಿಸೋದು ತುಂಬ ಕಷ್ಟ. ದುಡ್ಡನ್ನ ಹೇಗೆ ಬೇಕಾದರೂ ಸಂಪಾದನೆ ಮಾಡ್ಬೋದು, ಆದರೆ ಜನಗಳ ಪ್ರೀತಿನ ಸಂಪಾದನೆ ಮಾಡೋಕ್ಕಾಗಲ್ಲ. ಅದನ್ನು ಈ ಯೂಟ್ಯೂಬ್ ಅನ್ನೋ ಪ್ಲಾಟ್ಫಾರ್ಮಲ್ಲಿ ಆರಾಮಾಗಿ ಸಂಪಾದನೆ ಮಾಡ್ಕೋಬೋದು. ಅಂದರೆ ನಮ್ಮ ವಿಡಿಯೋಸು ನಮಗೆ ಮತ್ತು ನೋಡೋರಿಗೆ ಇಬ್ರಿಗೂ ಸರಿಯಾಗಿ ಅನ್ನಿಸ್ಬೇಕು. ಸರಿಯಾದ ರೀತೀಲಿ ಮಾಡಿದ್ರೆ ಒಳ್ಳೆಯದು, ಸರಿಯಾಗಿಯೇ ಇಷ್ಟಪಡ್ತಾರೆ. ನಾವು ಕೆಟ್ಟ ರೀತೀಲಿ ಅದನ್ನು ಬಳಸ್ಕೊಂಡ್ರೆ ಅವರು ಕೆಟ್ಟ ರೀತೀಲಿ ಅದನ್ನು ಬಳಸ್ಕೊಳ್ತಾರೆ ಅಷ್ಟೇ. ಮತ್ತು ಟ್ರೋಲರ್ಸ್ ಎಲ್ಲ ಇರ್ತಾರೆ, ಟ್ರೋಲೆಲ್ಲ ಮಾಡ್ತಿರ್ತಾರೆ. ಟ್ರೋಲ್ ಅಂದರೆ ಅವ್ರು ಸುಮ್ಮ ಸುಮ್ಮನೆ ಟ್ರೋಲ್ ಮಾಡಲ್ಲ, ನಮ್ದು ಏನಾದರೂ ವಿಡಿಯೋದಲ್ಲಿ ಮಿಸ್ಟೇಕ್ ಇದ್ದಾಗ ಮಾತ್ರ ಟ್ರೋಲ್ ಮಾಡ್ತಾರೆ. ಅದನ್ನು ತುಂಬ ಜನ ಹೆಣ್ಮಕ್ಳು ಭಯ ಪಟ್ಕೊತಿರ್ತಾರೆ. ಅದೇ ಮೇನ್ ಪಾಯಿಂಟ್. ಒಂದು ಅರ್ಧಕ್ಕರ್ಧ ಜನ ಹೆಣ್ಮಕ್ಳು ಒಂದು ಈ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿರೋಕ್ಕೆ ಇಷ್ಟಪಡಲ್ಲ ಅಂದರೆ ಅದೇ ಮೇನ್ ರೀಸನ್ನು. ಯಾಕಂದರೆ ಈ ಟ್ರೋಲರ್ಸ್ ಇರ್ತಾರೆ, ಟ್ರೋಲ್ ಮಾಡ್ತಾರೆ ಹಾಗೆ ಹೀಗೆ ಅಂತ. ಟ್ರೋಲರ್ಸ್ಗಳೆಲ್ಲರಿಗೂ ಟ್ರೋಲ್ ಮಾಡಲ್ಲ, ಕೆಲವೊಂದು ವಿಡಿಯೋಸ್ಗೆ ಮಾತ್ರ ಟ್ರೋಲ್ ಮಾಡ್ತಾರೆ. ವಿಡಿಯೋಸ್ ಚೆನ್ನಾಗಿತ್ತು ಅಂತಂದರೆ ಯಾರೂ ಟ್ರೋಲ್ ಮಾಡಲ್ಲ. ವಿಡಿಯೋಸ್ ಏನಾದರೂ ನಾವು ಅಪ್ಪಿತಪ್ಪಿ ಕೆಟ್ಟದಾಗಿ ಏನಾದರೂ ಅದನ್ನು ಬಳಸ್ಕೊಂಡಿದ್ದಾಗ ಮಾತ್ರ. ಫೋನ್ ಬಂದಿತ್ತು <laughs> ನನಗೆ ಹಂಗೆ ವಿಡಿಯೋ ಮಾಡ್ಬೇಕಾದ್ರೆ ಏನಾದ್ರು ಮಾಡ್ಬೇಕಾದ್ರೆ ಫೋನ್ಗಳು ಜಾಸ್ತಿ. ಅದೇ ಹೇಳಿದ್ನಲ್ಲ, ನಾವು ಹೇಗೆ ಬಳಸ್ಕೊಳ್ತೀವೋ ಹಾಗೇ ಇರುತ್ತೆ. ಯಾರು ಟ್ರೋಲರ್ಸು ಸುಮ್ಮ ಸುಮ್ಮನೆ ಬಂದ್ಬಿಟ್ಟು ಚೆನ್ನಾಗೇನೆ ವಿಡಿಯೋ ಮಾಡ್ತಾಯಿದ್ರು ಯಾರೂ ಟ್ರೋಲ್ ಮಾಡಲ್ಲ. ಚೆನ್ನಾಗಿ ವಿಡಿಯೋ ಮಾಡ್ತಾಯಿದ್ರೆ ಇವ್ರು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂತಲೂ ಟ್ರೋಲ್ ಮಾಡೋರು ಜಾಸ್ತಿ ಇರ್ತಾರೆ. ಮತ್ತು ಏನಾದರೂ ತಪ್ಪಾಗಿ ನಾವು ನಡ್ಕೊಂಡಿದ್ರೆ ಅದನ್ನು ಟ್ರೋಲ್ ಮಾಡೋರು ಜಾಸ್ತಿ ಇರ್ತಾರೆ. YouTube ಪ್ಲಾಟ್ಫಾರ್ಮಿಗೆ ನಾವು ಬರಬೇಕು, ಕೆಲಸ ಮಾಡಬೇಕು, ಅಲ್ಲೊಂದು ಪ್ರೀತಿನ ಗಳಿಸ್ಕೋಬೇಕು, ಏನೋ ಒಂದು ನಾವು ಅದರಲ್ಲೂ ಸಾಧನೆ ಮಾಡಬೇಕು ಅನ್ನೋದಿತ್ತು ಅಂದರೆ ಭಯ ಅನ್ನೋದನ್ನು ಬಿಡಬೇಕು ಫಸ್ಟು. ಆಮೇಲೆ ಏನೇ ಆದ್ರೂ ಜಯಿಸ್ಕೋಬೋದು. ಆಮೇಲೆ ಇದು ತುಂಬ ಕಷ್ಟ, ಏನೋ ಕಷ್ಟ, ಏನೋ ಇದು ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಏನೂ ಇಲ್ಲ. ಎಲ್ಲ ಯೂಟ್ಯೂಬಲ್ಲೇ ಬರುತ್ತೆ, ಯಾರನ್ನೂ ಕೇಳೋ ಅವಶ್ಯಕತೆ ಇಲ್ಲ. ನಾನಂತೂ ಯಾರನ್ನೂ ಕೇಳಿಲ್ಲ, ಎಲ್ಲ ವಿಷಯಕ್ಕೂ ಅಷ್ಟೇ. YouTube ಹೇಗೆ ಸ್ಟಾರ್ಟ್ ಮಾಡಬೇಕು, ಯಾಕೆ ಹೇಗೆ ಕ್ರಿಯೇಟ್ ಮಾಡಬೇಕು, ಹೇಗೆ ವಿಡಿಯೋ ಮಾಡಬೇಕು, ಹೇಗೆ ಎಡಿಟ್ ಮಾಡಬೇಕು, ಮತ್ತು ಮಾನಿಟೈಸೇಷನಿಗೆ ಹೇಗೆ ಅಪ್ಲೈ ಮಾಡಬೇಕು, ಗೂಗಲ್ ಆ್ಯಡ್ಸೆನ್ಸಿಗೆ ಹೇಗೆ ಅಪ್ಲೈ ಮಾಡಬೇಕು, ಪಿನ್ ಹೇಗೆ ಹಾಕಬೇಕು, ಅಕೌಂಟ್ ನಂಬರ್ ಹೇಗೆ ಹಾಕಬೇಕು, ಪ್ರತಿಯೊಂದೂ ಕೂಡ ಯೂಟ್ಯೂಬಲ್ಲೇ ನಾನು ನೋಡಿಕೊಂಡು ನಾನೇ ಮಾಡಿರೋದು. ನಾನು ಯಾರ ಸಪೋರ್ಟು ತೊಗೊಂಡಿಲ್ಲ, ಯಾರನ್ನೂ ನಾನು ಕೇಳೋಕ್ಕೋಗಿಲ್ಲ. ನಾನು ಇಲ್ಲಿ YouTube ಮಾಡ್ತಿರೋದು ಇಲ್ಲಿ ಸ್ವಲ್ಪ ಜನಕ್ಕೆ ಗೊತ್ತಿತ್ತು ಈ ಥರ ಎಲ್ಲ ಮಾಡ್ತಾಳೆ ಅಂತ, ಅದೇನೋ ಸುಮ್ಮನೆ ಮಾಡ್ತಾಳೆ ಅಂತ ಅಂದ್ಕೊಂಡು ಅವರು ಸುಮ್ಮನೆ ಇರ್ತಿದ್ರು. ಯಾರು ಇದ್ರ ಬಗ್ಗೆ ನನಗೇನು ಕೇಳ್ತಿರಲಿಲ್ಲ. ಆಮೇಲೆ ನನ್ನ ಚಾನಲು ಸ್ವಲ್ಪ ಫೇಮಸ್ ಆದಮೇಲೆ ನನಗೆ ಒಂದಿಷ್ಟು ಜನ ಪರಿಚಯ ಆಗಿದ್ದಷ್ಟೇ. ಮುಂಚೆ ಯಾರೂ ಪರಿಚಯ ಇರಲಿಲ್ಲ, ನಾನು ಯಾರನ್ನೂ ಕೇಳ್ತಿರಲಿಲ್ಲ, ಯಾರಿಗೂ YouTube ಬಗ್ಗೆ ಇಲ್ಲಿ ಗೊತ್ತೂ ಇರಲಿಲ್ಲ. ನಾನು ಮೊಬೈಲಲ್ಲೇ ನೋಡಿಕೊಂಡು ಎಲ್ಲ ಮೊಬೈಲಲ್ಲೇ ಮಾಡಿದ್ದಷ್ಟೇ. ಅದು ಇಲ್ಲಿವರೆಗೂ ಸಾಧ್ಯ ಆಯಿತು ಮಾಡೋಕ್ಕೆ. ನೀವು ಕೂಡ ಅಷ್ಟೇ, ಯಾರು ಯಾರನ್ನು ಕೇಳೋಕ್ಕೆ ಹೋಗಬೇಡಿ ಅದು ಹೇಗೆ ಇದು ಹೇಗೆ ಅಂತ. ಎಲ್ಲ ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ಯೂಟ್ಯೂಬಲ್ಲೇ ಬರುತ್ತೆ, ಅರ್ಥ ಆಗೋಂಗೆ ಹೇಳ್ತಾರೆ. ಕನ್ನಡ ಟೆಕ್ ಚಾನಲ್ಗಳು ಅಷ್ಟೇ, ಎಲ್ಲ ಅರ್ಥ ಆಗೋಂಗೆ ಹೇಳ್ತಾರೆ. ತುಂಬ ಟೆಕ್ ಚಾನಲ್ಗಳು ಹಿಂದಿ, ತೆಲುಗು, ತಮಿಳು ಎಲ್ಲದರಲ್ಲೂ ಬರುತ್ತೆ. ನೀವು ಯಾವ ಭಾಷೆಯಲ್ಲಿ ಕೂಡ ಬೇಕಾದರೂ ನೋಡ್ಕೋಬೋದು. ಕನ್ನಡದಲ್ಲಂತೂ ತುಂಬ ಕ್ಲಿಯರಾಗಿ ಅರ್ಥ ಆಗೋಂಗೆ ಹೇಳ್ತಾರೆ, ತುಂಬ ಈಸಿಯಾಗಿರುತ್ತೆ. ಇದಕ್ಕೇನೆಂದರೆ ಮೇಯ್ನು ಸ್ವಲ್ಪ ಇಂಗ್ಲೀಷ್ ಗೊತ್ತಿರಬೇಕು. ಇಂಗ್ಲೀಷ್ ಸ್ವಲ್ಪ ಗೊತ್ತಿದ್ದರೆ ಸಾಕು, ಏನು ಪೂರ್ತಿಯಾಗಿ ಇಂಗ್ಲೀಷ್ ಗೊತ್ತಿರಬೇಕಂತಿಲ್ಲ, ಸ್ವಲ್ಪ ಇಂಗ್ಲೀಷ್ ಗೊತ್ತಿದ್ದರೂ ಸಾಕು. ಆರಾಮಾಗಿ ನಾವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿಕೊಂಡು ನಮ್ಮ ಲೈಫ್ನ ನಾವು ಸೆಟಲ್ ಮಾಡ್ಕೋಬೋದು, ಆರಾಮಾಗಿ ಇರ್ಬೋದು, ಜನದ ಪ್ರೀತಿನೂ ಸಂಪಾದನೆ ಮಾಡ್ಬೋದು, ದುಡ್ಡು ಕೂಡ ಸಂಪಾದನೆ ಮಾಡ್ಬೋದು, ಎಲ್ಲನೂ ಸಂಪಾದನೆ ಮಾಡ್ಬೋದು ಯೂಟ್ಯೂಬಿಂದ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಯಾರಿಗಾದರೂ ಇನ್ನೂ ಡೌಟ್ ಇತ್ತು ಅಂತಂದರೆ YouTube ಬಗ್ಗೆ ಕೇಳಿ, ಹೇಳ್ತೀನಿ. ಆಮೇಲೆ ಜಾಸ್ತಿ ಹೆದ್ರಕ್ಕೆ ಹೋಗಬೇಡಿ, ಯೂಟ್ಯೂಬಲ್ಲಿ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ. ಏನೂ ಆಗಲ್ಲ, ಆರಾಮಾಗಿ ಈಸಿಯಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.